ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಅಜ್ಜನ ಜೊತೆ ಒಂದು ಸ್ಕೂಟಿ ರೈಡ್.
ಹಾಂ ಬಾ, ಟಾಟ ಮಾಡು ಅಣ್ಣಂಗೆ, ಟಾಟ ಮಾಡು.
ಬಾಯ್ ಬಾಯ್. ಅಣ್ಣ ಇದೆ ಇಲ್ಲಿ, ಬಾ ಬಾ ಬಾ.
ಅಣ್ಣ ಇಲ್ಲಿ ಹೊರಡು ಮಗ.
ಹಾಂ,
ಎಂತರ ಆ ಅಜ್ಜನ ಮೆಟ್ಟಿಲಿ ಎರಗು
ಅಜ್ಜನ ಮೆಟ್ಟಿದ್ದ ಜಾಗ ಇಲ್ಲಿ. ಹಾಂ, ಮೆಟ್ಟಿನ ಒಳ ಇಲ್ಲೇ ಅದು ಅಡಿ ಹಂಗ ಮಾತ್ರ ಕರವಲ್ಲ ಬಂದದ್ದು.
ಸಮ ತಿಂದ ಅದಕ್ಕೆ ಈಗ ಅದಕ್ಕೆ.
ಹ್ಞೂ, ಕರದಕ್ಕೆ ಇನ್ನು.
ರಾಮ್ ರಾಮ್
ಹಾಂ ಹಾಂ
ರಾಮ್ ರಾಮ್.
ಯಾ.
ಒಂದು ಕಡೆ ನೈವೇದ್ಯ ಇಟ್ಟಿದ್ದಾನೆ ದೇವರಿಗೆ, ಹಾಕ್ತಾ ಉಂಟು. ಹಾಗೆ ನಿನ್ನೆ ಒಡೆದ ಒಂದು ಬೊಂಡ ಇತ್ತಾಯ್ತಾ, ಒಂದಲ್ಲ ಎರಡು ಮೂರಿತ್ತು. ಉಳಿದದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಹಾಗೆ ಅದನ್ನು ಸ್ಮೂತಿಯ ಎಂತಾರು ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಸೊ ಸ್ವಲ್ಪ ಮಿಕ್ಸಿಗೆ ಸಕ್ಕರೆ ಹಾಕ್ಕೊಂಡಿದ್ದೇನೆ. ಇದು ಕೆಲವು ಎರಡು ಎಳತ್ತು ಬೊಂಡ ಇತ್ತು, ಸಣ್ಣ ತೆಳ್ಳಗಿನ ಬಾವೆ, ಮತ್ತೊಂದು ಸ್ವಲ್ಪ ಬನ್ನಂಗಾಯು ಎಲ್ಲ ಬಾವೆಯು ಎಲ್ಲ ಅಂತ ಹೇಳುವಾಗಿತ್ತು. ಅದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಆಯಿತಾ. ಈಗ ಅದನ್ನು ಸ್ಮೂದಿ ಮಾಡುವ ಅಂತ ಹೊರಟದ್ದು ನಾನು. ಸಕ್ಕರೆ ಹಾಕ್ಕೊಂಡಿದ್ದೇನಲ್ಲ, ಈಗ ಇದನ್ನು ಇದಕ್ಕೆ ಹಾಕ್ಕೊಂಡೆ. ಹಾಕಿ ಇದನ್ನು ಒಂದೆರಡು ಸುತ್ತು ಡ್ರ ಅಂತ ತಿರುಗಿಸುವ. ತಿರುಗಿಸಿಕೊಂಡಾಯ್ತಾ ನೋಡಿ, ಈ ಥರ ಆಗಿದೆ. ಸೊ ಇನ್ನು ಇದಕ್ಕೆ ನಾನು ಗಸಗಸೆ ನೆನೆಲಿಕ್ಕೆ ಹಾಕಿದ್ದೇನೆ ಆಯಿತಾ. ತಣ್ಣಿ ಬೀಜ ಅಂತೆಲ್ಲ ಕರಿತಿದ್ದೆವು ನಾವು ಸಣ್ಣದಿರಬೇಕಿದ್ರೆ, ಈಗ ಸಹ ಹಾಗೆ ಕರೀತಾರೆ. ಅದನ್ನು ಇದಕ್ಕೆ ಹಾಕೋದು. ಇಂತ ಬೇಕು, ಅವಳು ರೆಡಿ ಬೇಕು. ಇಲ್ಲಿ ಅವಳ ಆನೆ ಮರಿ ಕೂಡ ಇಲ್ಲೇ ಉಂಟು, ನಮ್ಮ ಜೊತೆಯೇ ಉಂಟದು. ಹಾಂ ಪುಟ್ಟಕ್ಕ ಪುಟ್ಟಕ್ಕ, ಇದು ಇಲ್ಲಿ ಇಲ್ಲಿದ್ದು ಬಾ, ಕೊತ್ತೆ ಬಾ ಬಾ, ಮೆಲ್ಲ ಮೆಲ್ಲ ಪಾಪ. ಹಾಂ ಸರಿ, ಇಲ್ಲಿ ಬಾ ಇಲ್ಲಿ ಬಾ, ಕೊಡ್ತಿ ಬಾ. ಬೇಡದ ಯಮ್ಮ ಮಂಗ ಮಾಡ್ತಾಳೆ ಅಂತ ಗೊತ್ತಾಗಿದೆ ಅವಳಿಗೆಲ್ಲ. ಬೇಕು. ಇವತ್ತು ಪುಟ್ಟಕ್ಕನ ಬೊಟ್ಟು ನೋಡಿ. ಈ ಬಾಯಿಲಿ ಮುಖ ಹಂದಿಸದೆ ನಿಲ್ಬೇಕಲ್ಲ ಸುಬ್ಬಿ. ಇದುವೇ ನೋಡಿ ಗಸಗಸೆ ಬೀಜ. ಪಾಯಸದ ಗಸಗಸೆ ಬೇರೆ, ಇದು ಕಪ್ಪು ಗಸಗಸೆ ಬೀಜ. ಇದರಲ್ಲಿ ಬೇರೆ ಕೆಲವು ಉಂಟಾಯ್ತಾ, ಬರೀ ಗಸಗಸೆ ಬೀಜ ಮಾತ್ರ ಅಲ್ಲ, ಎಂತೆಂಥದ್ದು ಉಂಟು. ಅದನ್ನು ಜಗಿಯುವಾಗ ಕಹಿ ಕೂಡ ಆಗ್ತದೆ. ಸೊ ಇದನ್ನು ಇದಕ್ಕೆ ಹಾಕ್ಕೊಂಡು ಚೆಂದ ತಿರುಗಿಸುದು ನೋಡಿ ಈ ಥರ. ಇನ್ನು ಇದನ್ನು ಕುಡಿಯುವುದಾ ತಿನ್ನುವುದಾ ಏನೋ ಒಂದು ಮಾಡುದು. ನನ್ನ ಮಗಳು ಬಂದು ಕೂತ್ಲು. ನನಗೆ ಗೊತ್ತುಂಟು ಇದು ಅವಳಿಗೆಲ್ಲ ಮೆಚ್ಚಲಿಕ್ಕಿಲ್ಲ ಅಂತ ಹೇಳಿ ಆಯಿತಾ. ಯಾಕಂತ ಹೇಳಿದರೆ ಏನೋ ಬಾಯಿಗೆಲ್ಲ ಸಿಕ್ಕಿದಾಗೆಲ್ಲ ಆಗ್ತದಲ್ಲ, ಹಾಗಾಗಿ ಮೆಚ್ಚಲಿಕ್ಕಿಲ್ಲ ಅಂತ ಗೊತ್ತುಂಟು. ಆದರೆ ಬಣ್ಣ ಕಾಣುವಾಗ ಚಂದ ಬಂದು ಕೂತಿದ್ದಾಳೆ ನೋಡಿ, ಈಗ ಉಗ್ದ್ರು ಉಗ್ದಾಳು.
ಬೇಕಾ? ಚೀ ಅಂತೆ, ಒಳ್ಳೇದು ಮಗಳೇ. ಬೇಕಾ? ಬೇಡ. ಅದೇ ನಿಜವಾಗ್ಲೂ ಒಳ್ಳೇದುಂಟಾಯ್ತಾ. ಹ್ಮ್ ಎಂತ ಇಲ್ಲ, ಬೊಂಡ ನೀರು, ಬೊಂಡ, ಆಮೇಲೆ ಗಸಗಸೆ, ಸ್ವಲ್ಪ ಸಕ್ಕರೆ ಅಷ್ಟೇ, ಸ್ವಲ್ಪ ಸಿಹಿಗೆ, ತುಂಬ ಏನಿಲ್ಲ. ಹ್ಮ್ ಅದೇ ಸಿಹಿ ಕಹಿ ಚಂದ್ರ ಎಲ್ಲ ಮಾಡಿ ಹೇಳ್ತಾರಲ್ಲ, ಸೂಪರ್ ಅಂತ. ಅಷ್ಟೇನು ಸೂಪರ್ ಆಗಲಿಲ್ಲ, ಸ್ವಲ್ಪ ಚಪ್ಪೆ ಉಂಟು. ಈ ಅಪರೂಪಕ್ಕೆ ಉಳ್ದದ್ದು ಶೇಷವನ್ನೆಲ್ಲ ಈ ಥರ ಪ್ರಯೋಗ ಮಾಡಿ ತಿನ್ನೋರಿಗೆ ಆಗ್ಬೋದು. ಡೈಲಿ ಈ ಸ್ಮೂತಿ ಅಂತ ಮಾಡಿಕೊಂಡು ಡಯಟ್ ಮಾಡ್ಕೊಂಡೆಲ್ಲ ತಿಂತಾರಲ್ಲ, ಅಂಥವರಿಗೆ ಆಗ್ಬೋದು ಅಷ್ಟೇ ಇದು, ನಮ್ಮಂಥವರಿಗೆಲ್ಲ. ಮೆಚ್ಚಬೇಕು ಅವರನ್ನೆಲ್ಲ. ಯಾಕಂತ ಹೇಳಿದರೆ ಡೈಲಿ ಏನಾದರೂ ಈ ಸ್ಟ್ರಾಬೆರಿ ಸ್ಮೂತಿ, ಪಪಾಯ ಸ್ಮೂತಿ, ಬೊಂಡದ್ದು ಅದು ಇದು ಅಂತ ಹೇಳಿ ಏನೆಲ್ಲ ಮಿಕ್ಸ್ ಮಾಡಿಕೊಂಡು, ಓಟ್ಸನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ತಿಂದು ಮೇಂಟೈನ್ ಮಾಡ್ತಾರಲ್ಲ ಬಾಡಿಯನ್ನೆಲ್ಲ, ಮೆಚ್ಚಬೇಕು. ಎಷ್ಟು ತಾಳ್ಮೆ ಉಂಟು ಅವರಿಗೆ, ನನಗೆಲ್ಲ ಇಲ್ಲ. ಹೀಗೆ ಅಪರೂಪಕ್ಕೆ ಏನಾದ್ರು ಮಾಡಿ ತಿನ್ನಲಿಕ್ಕೆ ಒಳ್ಳೇದಾಗ್ತದೆ ಅಷ್ಟೆ. ಬೇಕು ಬುವ ನನಗೆ? ಹ್ಞೂ ಮಾಡಿದ ತಪ್ಪಿಗೆ ಅಮ್ಮ ನೀನೇ ತಿಂದು ಮುಗಿಸು ಅಂತ ಹೇಳ್ಬೋದು. ಮಧ್ಯಾಹ್ನ ಮೇಲೆ ಆಗಿದೆ, ಒಂದು ಸಣ್ಣ ನಿದ್ದೆ ಎಲ್ಲ ಆಗಿದೆ ಆಯ್ತಾ. ಅತ್ತೆ ಸೊಸೆ ಇಬ್ಬರು ಅಡಿಗೆ ಮನೆಗೆ ಸೇರಿದ್ದೇವೆ. ಸುಮಾರು ಜನ ಹೇಳುದುಂಟು ಸಿಕ್ಕಿದಾಗೆಲ್ಲ, ನೀವು ಅತ್ತೆ ಸೊಸೆ ಭಾರಿ ಚಂದ ಅಡಿಗೆ ಮಾಡ್ತೀರಿ ಕಾಣಬೇಕು ಅಂತ ಹೇಳಿ. ಅಡಿಗೆ ಮಾಡ್ತೇವೆ, ಇಷ್ಟಪಟ್ಟು ತಿಂತಾರೆ, ಮೆಚ್ಚದಿದ್ರೆ ಸ್ವಲ್ಪ ಸ್ವಲ್ಪ ತಿಂದು ಹೋಗ್ತಾರೆ ಆಯ್ತಾ. ಈಗ ನಾವು ಬಂದಿದ್ದೇವೆ ಕಷಾಯದ ಹುಡಿ ಮಾಡಲಿಕ್ಕೆ ಆಯ್ತಾ. ಅತ್ತೆ ಕಷಾಯದ ಹುಡಿ ಮಾಡ್ತಾರೆ, ಅತ್ತೆ ಹೇಗೆ ಮಾಡ್ತಾರೆ ಅಂತ ನಾನು ಹೇಳ್ತೇನೆ. ಅಲ್ಲ, ಮಾಡೋರಿಗೆ ಹೇಳಲಿಕ್ಕಾಗೋದಿಲ್ವಾ ಅಂತ ಪ್ರಶ್ನೆ ಬರ್ಬೋದು. ಅದು ಕೆಲವೊಮ್ಮೆ ಎಂತಾಗ್ತದೆ, ಅತ್ತೆ ಕನ್ನಡದಲ್ಲಿ ಮಾತಾಡೋದು ತೀರಾ ಕಮ್ಮಿ, ಹವ್ಯಕದಲ್ಲಿ ಮಾತಾಡೋದು ಹೆಚ್ಚು. ತಪ್ಪಿದ್ರೆ ತುಳು ಮಾತಾಡ್ತಾರೆ ಅಷ್ಟೇ. ನಮಗೆಲ್ಲ ನಮಗೆಲ್ಲ ಹೊರಗೆ ಯಾರು ಸಿಗುದಿಲ್ಲ. ಈಗ ಮೊದಲಾದ್ರೆ ಕೆಲಸದವರೆಲ್ಲ ತುಳುವಲ್ಲಿ ಮಾತಾಡುವ ಕೆಲಸದವರು ಸಿಗ್ತಿದ್ರು ನಮಗೆ. ಈಗ ನಾವು ಹಿಂದಿ ಕಲ್ತುಕೊಳ್ತಾ ಇದ್ದೇವೆ, ಯಾಕಂತೇಳಿದ್ರೆ ನಮಗೆ ಹಿಂದಿ ಕೆಲಸದವರು ಇರುದಾಯ್ತಾ. ಹಾಗೆ ಇರಲಿ, ಇದು ಕಷಾಯದಿಂದ ಭಾಷೆಗೆ ಹೋಯಿತು ನಮ್ಮದೆಲ್ಲ. ಈಗ ನಾವು ಬಂದಿದ್ದೇವೆ ಕಷಾಯದ ಹುಡಿ ಮಾಡಲಿಕ್ಕೆ. ಹಾಗೆ ಮಾತಾಡಲಿಕ್ಕೆ ನಾನು ಕಷಾಯದ ಹುಡಿ ಮಾತಾಡ್ಲಿ ಕಷಾಯದ ಹುಡಿ ಮಾಡಲಿಕ್ಕೆ ಅತ್ತೆ ಆಗ್ಬೋದಲ್ಲ ಅತ್ತೆ?
ಹ್ಮ್.
ಹ್ಞೂ ಆದಿತ್ತು ಆಯ್ತಾ.
ಅಕ್ಕು ಅಕ್ಕು.
ಅಕ್ಕು ಈಗೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ನಾನೀಗ ಅತ್ತೆ ಯಾವುದೆಲ್ಲ ಇಂಗ್ರೀಡಿಯೆಂಟ್, ಯಾವುದೆಲ್ಲ ಸಾಮಾನುಗಳು ಹಾಕ್ತಾರೆ ಕಷಾಯದ ಹುಡಿಗೆ ಅಂತ ಅಷ್ಟೇ ಹೇಳ್ತೇನೆ. ಎಷ್ಟು ಪ್ರಮಾಣದಲ್ಲಿ ಹಾಕ್ತಾರೆ ಅಂತ ಹೇಳಿದ್ರೆ ಅದು ಅತ್ತೆಗೆ ಸಹ ಅತ್ತೆ ಅಂದಾಜಲ್ಲಿ ಹಾಕುದಾಯ್ತಾ. ಹಾಗಾಗಿ ನಾವು ಕಷಾಯದ ಹುಡಿಗೆ ಅಂತೆಲ್ಲ ಹಾಕುದು ಅಂತ ಹೇಳಿ ಅಷ್ಟೇ ಹೇಳ್ತೇನೆ. ಅತ್ತೆಗೆ ಸ್ಟವ್ ಉರಿಸಿಕೊಳ್ತಾ ಇದ್ದಾರೆ. ಇನ್ನು ಒಂದು ಬಾಣಲೆ ಇಟ್ಟುಕೊಳ್ತಾರೆ ಆಯ್ತಾ. ಮುಂದೆ ನೋಡ್ತಾ ಹೋಗುವ. ಫಸ್ಟಿಗೆ ಈಗ ಬಾಣಲೆಗೆ ಕೊತ್ತಂಬರಿ ಹಾಕ್ಕೊಂಡಿದ್ದಾರೆ. ಇದು ಸ್ವಲ್ಪ ದಿವಸಕ್ಕೆ ಬರಲಿ ಕಷಾಯದ ಹುಡಿ ಅಂತ ಹೇಳೋ ಉದ್ದೇಶದಿಂದ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ನಾವು ಕಷಾಯದ ಹುಡಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಫಂಕ್ಷನ್ ಉಂಟು ಹೇಳು, ಹೇಳ್ತೇನೆ. ಫಂಕ್ಷನ್ ಫಂಕ್ಷನ್
ಫಂಕ್ಷನ್ ಫಂಕ್ಷನ್ ಉಂಟು ನಮ್ಮ ಮನೆಯಲ್ಲಿ, ಏನು ಅಂತ ಮುಂದಿನ ದಿವಸದಲ್ಲಿ ಗೊತ್ತಾಗ್ತದೆ. ಜಂಬ್ರ ಉಂಟು, ಜಂಬ್ರ ನಮ್ಮ ಹವ್ಯಕ ಭಾಷೆಯಲ್ಲಿ ಹೇಳೋದಾದ್ರೆ.
ಹ್ಞೂ
ಜೀರಿಗೆ ಕೂಡ ಹಾಕ್ಕೊಂಡಿದ್ದಾರೆ ಅದಕ್ಕೆ. ಇದನ್ನ ಇನ್ನು ಚಂದ ಮಾಡಿ ಹುರಿದುಕೊಳ್ಳುದು, ಚಂದ ಪರಿಮಳ ಬರ್ಬೇಕಾ ಕೊತ್ತಂಬರಿ ಮತ್ತೆ ಜೀರಿಗೆ ಎಲ್ಲ. ಹುರಿತಾ ಇರಿ ಹುರಿತಾ ಇರಿ, ಅದು ಕೆಂಪಗಾದಾಗ ವಾಪಸ್ ಕ್ಯಾಮರಾವನ್ನು ಆನ್ ಮಾಡ್ತೇನೆ ನಾನು. ಇದರ ಜೊತೆಗೆ ಅತ್ತೆ ಗೆಣಮೆಣಸು ಕೂಡ ಹಾಕ್ತಾ ಇದ್ದಾರೆ. ಇದಕ್ಕೆ ಕಾಳು ಮೆಣಸು ಅಂತ ಕೂಡ ಕರೀತಾರೆ, ಪೆಪ್ಪರ್ ಇಂಗ್ಲಿಷಲ್ಲಿ. ಇದನ್ನು ಕೂಡ ಹಾಕ್ಕೊಂಡಿದ್ದಾರೆ. ಸ್ವಲ್ಪ
ಯಾವುದೇ ಅಳತೆ ಇಲ್ಲ, ಕಣ್ಣಂದಾಜಿಗೆ ಹಾಕುದು.
ಹಾ ಎಲ್ಲವೂ ಸಹ ಅಷ್ಟೇ ಅತ್ತೆ ಅಂದಾಜಿಗೆ ಹಾಕ್ಕೊಳ್ತಾ ಇದ್ದಾರೆ, ಅಳತೆ ಪ್ರಮಾಣ ಎಲ್ಲ ಇಲ್ಲ. ಆ, ಗೆಣಮೆಣಸು ನಿಮಗೆ ಕಷಾಯದ ಹುಡಿ ಸ್ವಲ್ಪ ಖಾರ ಬೇಕು ಅಂತ ಹೇಳಿದ್ರೆ ಕಾಳು ಮೆಣಸು ಅಂದ್ರೆ ಗೆಣಮೆಣಸು ಅದನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬಹುದು. ಆಮೇಲೆ ಇದಕ್ಕೆ ನೋಡಿ ಅತ್ತೆಲ್ಲೆಲ್ಲ ತಯಾರಿ ಮಾಡಿ ಇಟ್ಟುಕೊಂಡಿದ್ದಾರೆ. ನೆಕ್ಸ್ಟ್ ಎಂತರ ಏಲಕ್ಕಿಯ, ಹಾಂ ಏಲಕ್ಕಿ,
ಒಂದು ಹತ್ತು ಏಲಕ್ಕಿ,
ಹಾಂ ಹತ್ತು ಏಲಕ್ಕಿ, ಏಲಕ್ಕಿ ಸಿಪ್ಪೆ ತೆಗೆದಿದ್ದಾರೆ.
ಹತ್ತು ಒಂದು ಒಂದು ತುಂಡು ಶುಂಠಿ,
ಶುಂಠಿ, ಒಣ ಶುಂಠಿಯ ಅಲ್ಲ ಹಸಿ ಶುಂಠಿಯ, ಒಣ ಶುಂಠಿ.
ಒಣ ಶುಂಠಿ,
ಆಮೇಲೆ ಚಕ್ಕೆ ಹಾಕ್ಕೊಂಡಿದ್ದಾರೆ.
ಒಂದು ಸಣ್ಣ ತುಂಡು ಚಕ್ಕೆ,
ಆಮೇಲೆ ಲಾವಂಚ, ಲಾವಂಚ ಬೇರದು ಅದನ್ನು ಕೂಡ ಹಾಕ್ಕೊಂಡಿದ್ದಾರೆ.
ಎಷ್ಟು ಲಾವಂಚ,
ಇದಿಷ್ಟು ನಾವು ಕಷಾಯದ ಹುಡಿ ಮಾಡಲಿಕ್ಕೆ ಹಾಕುವಂತಹ ಪದಾರ್ಥಗಳು. ಅದರ ಜೊತೆಗೆ ಸ್ವಲ್ಪ ಮೆಂತೆ, ತುಂಬ ಹಾಕಿದರೆ ಕಹಿ ಬರ್ತದೆ, ಸ್ವಲ್ಪ ಇಷ್ಟೇ ಹಾಕೋದು ಆಯಿತಾ.
ಮೆಂತೆ.
ಇಷ್ಟೇ ಇಂಗ್ರೀಡಿಯೆಂಟಾ? ಹ್ಞೂ ಇಷ್ಟೇ.
ಬೇರೆ ಬೇರೆ ಜನ ಬೇರೆ ಬೇರೆ ನಮೂನೆಯಲ್ಲಿ ಕಷಾಯ ಹುಡಿ ಮಾಡ್ತೇವೆ. ನಾನು ಒಂದು ಮಾಡುದು.
ಹೌದು, ಹಾಂ ಗೊತ್ತಾಯ್ತಲ್ಲ. ಇನ್ನು ಕೆಲವರು ಬಡೆ ಸೋಪ ಕೂಡ ಹಾಕ್ಕೊಳ್ತಾರೆ. ನಮ್ಮಲ್ಲಿ ಬಡೆ ಸೊಂಪು ಇಲ್ಲ, ಹಾಗೆ ನಾವು ಇಷ್ಟರಲ್ಲೇ ಸುಧಾರಿಸ್ತಾ ಇದ್ದೇವೆ. ಇಷ್ಟನ್ನು ಚಂದ ಮಾಡಿ ಹುಡಿ ಹುರಿದುಕೊಳ್ಳುವುದು. ಪರಿಮಳ ಬರ್ತಾ ಉಂಟು ಸ್ವಲ್ಪ ಸ್ವಲ್ಪ. ನಾನು ಇದರ ಬುಡದಲ್ಲಿಯೇ ಕೂತಿದ್ದೇನೆ ಹಾಗೆ.
ನಿಮಗೆ ಪರಿಮಳ ಬರಲಿಕ್ಕಿಲ್ಲ.
ನಿಮಗೆ ಪರಿಮಳ ಬರಲಿಕ್ಕಿಲ್ಲ, ಬಣ್ಣ ಕಾಣ್ಬೋದು, ಶಬ್ದ ಕೇಳ್ಬೋದು ಅಷ್ಟೇ.
ಮತ್ತು ಕಷಾಯ ಮಾಡುವಾಗ ಬೇಕಾದರೂ ರಜ ಅರಶಿನ ಹುಡಿ ಸೇರಿಸಿ ಮಾಡಲಿಕ್ಕೆ ಕಷಾಯಕ್ಕೆ.
ಹ್ಮ್ ಕಷಾಯ ಮಾಡುವಾಗಳ ಹಾಂ
ಹ್ಞೂ ಕಷಾಯ ಮಾಡುವಾಗ ಚೂರು ಒಂದು ಚಿಟಿಕೆ ಅರಶಿನ ಹಾಕಿ.
ಹಾಂ ಹಾಂ ರೋ ರೋಗ ನಿರೋಧಕ ಶಕ್ತಿಗೆ ಎಲ್ಲ ಒಳ್ಳೆಯದು ಅರಶಿನ ಕೂಡ. ಈಗೆಲ್ಲ ಹುರಿದುಕೊಳ್ಳುವಾಗ ಮತ್ತು ಇದನ್ನು ಕಡಿ ಹುಡಿ ಮಾಡಿಕೊಳ್ಳುವಾಗೆಲ್ಲ ಅರಶಿನ ಹಾಕೋದು, ಕಷಾಯ ಮಾಡ್ತೇವಲ್ಲ ನಾವು ಆಗ ಹಾಕಿಕೊಳ್ಬೋದು ಅಂತ ಅತ್ತೆ ಹೇಳಿದ್ದು. ಆತಾಡಿ ಅತ್ತೆ ಚಿಟಿಪಟೆ ಹೇಳ್ತು.
ಹ್ಞೂ ಹ್ಞೂ ಆಯ್ತು.
ಹೊಗೆ ಬರಲಿಕ್ಕೆ ಶುರುವಾಯಿತು, ಪರಿಮಳ ಕೂಡ ಬರ್ತಾ ಉಂಟು, ಚಿಟಪಟ ಅಂತ ಕೂಡ ಹೇಳ್ತಾ ಉಂಟು. ನೋಡಿ ಕೇಳ್ಬೋದು ಶಬ್ದ ಅಂದರೆ. ಹ್ಞೂ ಕೇಳ್ತದಾ? ಇಷ್ಟ ಆದರೆ ಇದು ಆಗ್ತಾ ಬಂತು ಅಂತ ಲೆಕ್ಕ ಆಯ್ತು. ಇದು ಇನ್ನು ಇದನ್ನು ತಣಿಲಿಕ್ಕೆ ಬಿಡುದು ಆತಲ್ಲ. ಇದು ತಣಿಬೇಕು, ತಣಿದಾದ ನಂತರ ಹುಡಿ ಮಾಡೋದು. ಈಗ ಹುಡಿ ಮಾಡಿಕೊಂಡೆ ಒಂದು ಪ್ರತಿ, ಇನ್ನೊಂದು ಪ್ರತಿ ಈಗ ಹುಡಿ ಮಾಡಬೇಕಷ್ಟೆ. ಪಾಲ ಹಂಚಿಟ್ಟಿದ್ದೇವೆ ನೋಡಿ. ಈ ಥರ ತರಿ ತರಿಯಾಗಿ ಹುಡಿ ಮಾಡಿಕೊಳ್ಳೋದು ನೋಡಿ, ಈ ಥರ ಗಮ್ ಹೇಳ್ತಾ ಉಂಟು. ಇಷ್ಟಾದರೆ ಕಷಾಯದ ಹುಡಿ ರೆಡಿ ಆಗ್ತದೆ ಆಯಿತಾ. ಈಗ ಸಂಜೆಗೆ ಕಷಾಯ ಮಾಡಿ ಕುಡಿಯುವ ಅಂತ ಹೊರಟಿದ್ದೇನೆ. ಇಲ್ಲಿ ಎರಡು ಗ್ಲಾಸ್ ನೀರು ತಗೊಂಡಿದ್ದೇನೆ. ಎರಡು ಗ್ಲಾಸ್ ನೀರಿಗೆ ನಾನು ಸಾಧಾರಣ ಎರಡು ಚಮಚದಷ್ಟು ಕಷಾಯದ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ ಆಯಿತಾ. ಸಾಧಾರಣ ಎರಡೂವರೆ ಮೂರು ಗ್ಲಾಸಿನಷ್ಟು ಈಗ ಕಷಾಯದ ಕಷಾಯ ಮಾಡಿಕೊಳ್ಳೋದು ನಾನು. ಹಾಗಾಗಿ ಎರಡು ಗ್ಲಾಸ್ ನೀರು ಇಟ್ಟುಕೊಂಡದ್ದು. ಎರಡು ಚಮಚ ಕಷಾಯದ ಹುಡಿ ಹಾಕಿಕೊಂಡಿದ್ದೇನೆ. ಇನ್ನು ಇದು ಚಂದ ಕುದಿಬೇಕಾಯ್ತಾ. ಚಪ್ಪೆ ಕಷಾಯ ಕುಡಿಯುವವರು ಇದ್ದಾರೆ, ಸಿಹಿ ಕಷಾಯ ಕುಡಿಯುವವರು ಇದ್ದಾರೆ. ನಾನಿಲ್ಲಿ ಸಾಧಾರಣ ಎರಡು ಚಮಚ ಅಲ್ಲಿಂದ ಅಲ್ಲಿಗೆ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಸಿಹಿಗೆ ಬೆಲ್ಲ ಕೂಡ ಹಾಕಿ ಕಷಾಯ ಮಾಡುವವರು ಇದ್ದಾರೆ ಆಯ್ತಾ. ಇಲ್ಲಿ ಗಲಾಟೆ ಆಗ್ತಾ ಉಂಟು ನಮ್ಮ ಪುಟ್ಟಕ್ಕಂದು, ಎಂತಕ್ಕೆ ಅಂತ ಗೊತ್ತಿಲ್ಲ. ಎಲ್ಲಿದ್ದು ಎಂತ ಅವಳಿಗೆ ಕಷಾಯಕ್ಕೆ ಹ್ಮ್ ಮಾಡಿ ಆಗಲಿ ಕೊಡುವ.
ಈಗ ಎಂತಂತ ಹೇಳಿದ್ರೆ ಕಷಾಯದ ಹುಡಿ ಇಷ್ಟೆಲ್ಲ ಹಾಕಿದ್ರೆ ಮಾತ್ರ ಕಷಾಯದ ಹುಡಿ ಅಂತ ಕೇಳಿದ್ರೆ ಅಲ್ಲ ಆಯ್ತಾ. ಬರೀ ಜೀರಿಗೆ ಕೊತ್ತಂಬರಿಯಲ್ಲಿ ಕಷಾಯ ಮಾಡ ಹುಡಿ ಮಾಡುವವರು ಇದ್ದಾರೆ, ಮತ್ತೆ ಗೆಣಮೆಣಸು ಸೇರಿಸಿ ಮಾಡುವವರು ಇದ್ದಾರೆ. ಅದೆಲ್ಲ ಅವರವರ ರುಚಿಗೆ ನೋಡಿಕೊಂಡು ಮಾಡುದು. ಮತ್ತೆ ಆರೋಗ್ಯಕ್ಕೆ ಒಳ್ಳೆಯದು ಇದೆಲ್ಲ ಅಂತ ಹೇಳಿ, ಶೀತ ಆಗುವುದಕ್ಕೆ ಒಳ್ಳೆಯದು, ಕಫಕ್ಕೆ ಒಳ್ಳೆಯದು, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ಲಿಕ್ಕೆ ಒಳ್ಳೆಯದು.
ಚಕ್ಕೆ ಪರಿಮಳ ಆಗದವರು ಹಾಕದರದು ಚಕ್ಕೆ.
ಚಕ್ಕೆ ಪರಿಮಳ ಕೆಲವರಿಗೆ ಆಗುದಿಲ್ಲ, ಮಸಾಲೆ ಮಸಾಲೆ ಬರ್ತದೆ, ಅದೆಲ್ಲ ಹಾಕಬೇಕು ಅಂತ ಇಲ್ಲ. ಹಾಗೆ ನನ್ನ ಅತ್ತೆ ಹೇಳುದುಂಟು, ಇಷ್ಟು ರುಚಿಯಾಗಿ ಮನೆಯಲ್ಲಿ ಹುಡಿ ಮಾಡ್ಲಿಕ್ಕಾಗುವಾಗ ಆ ಪೇಟೆಯಿಂದ ತಂದು ತಿನ್ಬೇಕಾ ಕುಡಿಬೇಕಾ ಅಂತ ಅಲ್ಲ ಅತ್ತೆ?
ಹಾಕು.
ಅಪ್ಪು ಆಯ್ತಾ. ಈಗ ಇದು ಕುದೀತಾ ಉಂಟು, ಚಂದ ಕುದಿಬೇಕು. ಹ್ಮ್ ಎಷ್ಟು ಕುದಿಬೇಕು ಅಂತ ಹೇಳಿದ್ರೆ ಸ್ವಲ್ಪ ಬತ್ತುವಷ್ಟು ಚಂದ ಕುದಿದ್ರೆ ಒಳ್ಳೆಯದು. ಆಗ ಆ ಹುಡಿಗಲ್ಲ ಹುಡಿಗಳಲ್ಲಿರುವ ಎಂತ ಹೇಳ್ತೇವೆ ಅಂಶಗಳು ಎಂತೆಲ್ಲ ಉಂಟು ಅದೆಲ್ಲ ಆ ನೀರಿಗೆ ಸೇರಿಕೊಳ್ತದೆ.
ಮತ್ತೆ ಸಾಕ ಹುಡಿ.
ಚಂದ ಕುದೀತಾ ಉಂಟು ನೋಡಿ. ಸ್ವಲ್ಪ ಸಣ್ಣ ಫ್ಲೇಮ್ ಮಾಡುವ, ಸ್ವಲ್ಪ ಹೊತ್ತು ಕುದೀಲಿ ಚಂದ. ಆಗ ನಮ್ಮ ಪುಟ್ಟಕ್ಕನಿಗೆ ಕುದಿಬೋದು ಇಲ್ಲಿ ಎಷ್ಟೊತ್ತಿವರದ್ದು ಅಂತ ಹೇಳಿ. ಬೇಕಾ ಮಗಳು? ಈಗ ಭಾರ್ಗವನಿಗೆ ಕಷಾಯ ಬೇಡ ಅಂತ, ಅವನಿಗೆ ಕಾಫಿ ಬೇಕಂತೆ ಅಲ್ಲ ಮಗ? ಹಾ, ಭಾರ್ಗವಂಗೆ ಎಂತ ಇದು? ಎಂತ ಇದು ಭಾರ್ಗವಂಗೆ?
ಇದು ಕಷಾಯ ಕುಡಿದ್ರೆ ಒಳ್ಳೇದು ಶೀತಕ್ಕೆ.
ಶೀತಕ್ಕೆ.
ಶೀತಕ್ಕೆ ಕಷಾಯ ಆಯ್ತು.
ಅವನು ನಿದ್ದೆಯಿಂದ ಎದ್ದದ್ದಷ್ಟೇ. ನಮ್ಮ ಮನೆಯ ದೊಡ್ಡ ನಿದ್ದೆ ಪ್ರಾಣಿ ಅವನು. ಎಷ್ಟೊತ್ತಿಗೆ ಮಲಗಿದ್ರೆ ನಿದ್ದೆ ಅವನಿಗೆ. ನೋಡ ಮೋರೆ ತೋರ್ಸ. ಇಲ್ಲ, ನನಗೆ ಕನ್ನಡಿಲಿ ಕಾಣ್ತು ನಿನ್ನ ಮೋರೆ.
ಅಜ್ಜನ ಮೇಲೆಲ್ಲ ಮನೆಗೆ ಹೊರಗೆ ಉಂಟು.
ಅಪ್ಪು, ನಾನು ಮತ್ತೆ ಅತ್ತೆ ಊಟ ಮಾಡಿ ಹೋಗುವಾಗ ಯಾವ ಯಾವ ಭಂಗಿಗಳಲ್ಲೆಲ್ಲ ಅಜ್ಜನ ಮೇಲೆ ಮಲಗಿರ್ತಾರೆ ಇಬ್ರು ಸಹ.
ನೀ ಎಲ್ಲಿ ಹೊರಗಿದ್ದು ನಿಂತಿದ್ದೇನೆ ಅಲ್ಲಿ.
ತೋರ್ಸಕ್ಕಾನು ಬಾ, ತೋರ್ಸುತ್ತೆ. ಆ ಈಗ ಕಂಡದ್ದು ನಿನ್ನ ಮೋರೆ.
ಹ್ಮ್.
ಇದಕ್ಕೊಂದು ಅರ್ಧ ಗ್ಲಾಸಿನಷ್ಟು ಹಾಲು ಹಾಕ್ಕೊಂಡೆ. ಇನ್ನು ಇದೊಂದು ಸ್ವಲ್ಪ ಕುದೀಲಿ. ಕಷಾಯದ ಹುಡಿಯನ್ನು ಆದಷ್ಟು ಒಂದು ಏರ್ ಟೈಟ್ ಡಬ್ಬಿಯಲ್ಲಿ ಹಾಕಿಡುವುದು ಒಳ್ಳೆಯದಾಯ್ತು. ಆಗ ಅದರ ಪರಿಮಳ ಎಲ್ಲ ಹೋಗುವುದಿಲ್ಲ. ಅತ್ತೆ ಎಲ್ಲ ಅದನ್ನು ಶೇಖರಣೆ ಮಾಡಿ ಇಡ್ತಾ ಇದ್ದಾರೆ ಈಗ. ಈಗ ನೋಡಿ ಕಷಾಯ ತಯಾರಾಗಿದೆ. ಇನ್ನು ಇದನ್ನು ಕುಡಿಯುವುದು. ಕೆಲವರು ಇದನ್ನು ಅರಿಸಿಕೊಂಡು ಕುಡಿತಾರೆ, ಕೆಲವರು ಹಾಗೆ ಕುಡಿತಾರೆ. ನಾನು ಅರಿಸಿಕೊಂಡು ಕುಡಿಯುವುದಾಯ್ತಾ, ನನಗೆ ಹತ್ತರ ಬಾಯಿಗೆಲ್ಲ ಸಿಕ್ಕಿದ್ರೆ ಆಗುದಿಲ್ಲ, ಹಾಗಾಗಿ ಸೋಸಿಕೊಂಡು ಕುಡಿಯುವುದು.
ಸೋಸಿಕೊಂಡು.
ಶೀತ ಎಲ್ಲ ಕಮ್ಮಿ ಆಗ್ತಮ್ಮ ಇನ್ನು.
ಹಾ, ಎಂತಕ್ಕೆ?
ಮೇಲೆ
ಐಸ್ ಕ್ರೀಮ್ ತಿನ್ಲಿಕ್ಕೆ ಶೀತ ಕಡಿಮೆ ಆಗ್ತದೆ, ಗೊತ್ತಾಯ್ತಾ? ಕಷಾಯ ಕುಡ್ದು.
ಹಾಂ,
ಹಾಂ,
ಖಾರ ಏನೂ ಇಲ್ಲ.
ಖಾರ ಏನು ಇಲ್ವಾ?
ಪರಿಮಳ ಉಂಟು.
ಒಳ್ಳೇದಾಗಿದಾ? ಪುಟ್ಟಕ್ಕಂಗೆ ಹೆಂಗಿದ್ದು? ಹಾಂ, ಸೂಪರ್ ಇದ್ದಾ? ಸೂಪರ್ ಇದ್ದಾ?
ಬೇಕು.
ಬೇಕಾ? ಕುಡಿ.
ಅಚ್ಚೆ ಅಚ್ಚು
ಹಾಂ, ಆದರೆ ಹಾಕುತ್ತೆ, ಇದರ ಕುಡಿದು ಮುಗಿಸಿ ಹಾಕುತ್ತೆ. ಅತ್ತೆ ಕೂಡ ಕುಡಿತಾ ಇದ್ದಾರೆ. ಒಳ್ಳೇದಾಗಿದಾ?
ಬೇಕು.
ಲಾಸ್ಟ್ ಟೈಮಿಗಿಂತ ಒಳ್ಳೇದಾಗಿದೆ ಅಂತ ಅತ್ತೆ ಒಪಿನಿಯನ್ ಬಂತು.
ಒಳ್ಳೆದಾಯ್ತಲ್ಲಿ ನಿಂಗೆ ಒಳ್ಳೆದು.
ಕುಡಿದು ನೋಡ್ತಾನೆ. ಓಹ್, ಇದಕ್ಕೀಗ ಪುನಃ ಹಾಕಕ್ಕಲ್ಲ. ನಿಲ್ಲ ನಿಲ್ಲು.
ಬೇಕು.
ಹಾಂ, ಇದಾ? ಓಹ್, ತುಂಬ ಆತು, ಕುಡಿ.
ತುಂಬ ತುಂಬ
ತುಂಬ ತುಂಬ ತುಂಬ ಆತು.
ಓ ತುಂಬ ಇದು.
ಹ್ಞೂ, ಕುಡಿ. ಸೂಪರ್ ಇದ್ದ? ಲೈಕ್ ಇದ್ದ?
ಚೂರು ಚೂರು ಕಮ್ಮಿ ಆಗ್ತಾ ಇದ್ದು ಶೀತ.
ಹಾಂ, ಎಷ್ಟು ಬೇಗ ಗುಣಮುಖ ಆಗ್ತದೆ ನೋಡಿ ಅತ್ತೆ ಕಷಾಯದ ಹುಡಿಯಲ್ಲಿ.
ಆಗುತ್ತೆ. ಬೇಕು ಬೇಕು.
ಹ್ಞೂ, ಒಳ್ಳೇದಾಗಿದೆ.
ಈಗ ಮೊದಲಿ
ಹಾಂ, ಕೊಡ್ತೆ ಏನ. ಹ್ಞೂ,
ಈಗ ಮೊದಲಿ ನನಗೆ
ಅದಕ್ಕೆ ಕಷಾಯದ ಹುಡಿ ಲಾಯ್ಕ್.
ಒಳ್ಳೇದಾಗಿದೆ. ಲಾವಂಚದ ಪರಿಮಳ ಈ ಸರ್ತಿ ರಜಕ್ಕಿಕ್ಕು ಕೊಡ್ತಾ ಇದ್ದು ಒಳ್ಳೇದಾಗಿದೆ. ಪೇಟೆಯಲ್ಲಿ ನಿಮಗೆ ಇಷ್ಟು ಘಮ ಘಮ ಹೇಳುವ ಕಷಾಯದ ಹುಡಿ ಸಿಗ್ತದಾ ಇಲ್ವಾ ನನಗೆ ಗೊತ್ತಿಲ್ಲ, ಬಟ್ ಮನೆಯಲ್ಲಿ ಮಾಡಿ ನೋಡಿ, ಸೂಪರ್ ಆಗಿ ಆಗ್ತದೆ ಆಯ್ತಾ.
ಬೇಕು.
ಅಪ್ಪು ಎಷ್ಟು ಡಿಮ್ಯಾಂಡ್ ಉಂಟು ಕಷಾಯಕ್ಕೆ ಅಂತ ಹೇಳಿದರೆ ಇಬ್ಬರು ಸಹ ಕೇಳಿ ಕೇಳಿ ಕುಡಿತಿದ್ದಾರೆ. ಇವನು ಸ್ವಲ್ಪ ಆಹಾರದಲ್ಲಿ ಚೂಸಿ ಆದರೂ ಅವನಿಗೆ ಹಿಡಿಸಿದೆ ಕಷಾಯ ಆಯಿತಾ.
ಎಷ್ಟು ದಿವಸ ಗೊತ್ತಿಲ್ಲ.
ಒಪ್ಪ ಇದ್ದ ಮಗಳು?
ನನಗಿನ್ನದು ಬೇಕಲ್ಲಿ ಇರುವುದಿಲ್ಲ.
ಎಲ್ಲ ಬೇಕು,
ಮೂಗಿನಲ್ಲಿ ಶೀತ.
ಅರಿತದೆ. ಇಲ್ಲ ಇಲ್ಲ ಇಲ್ಲ. ಹ್ಞೂ, ಕುಡಿ ಮಗಳು, ಇನ್ನೊಂದು ಚೂರು ಇಪ್ಪತ್ತು
ಅದರದ್ದಷ್ಟಿಪ್ಪದು ಅನ್ನದು
ಅಷ್ಟೆ. ಹ್ಞೂ
ಅನ್ನ ತುಂಬಿದೊಂದು ಇಲ್ಲ.
ಹ್ಞೂ ಇಲ್ಲ, ಅದಕ್ಕೆ ಈಗ ಹೊಟ್ಟೆ ಫುಲ್ಲಾತು ಅದನ್ನೇ ಕುಡ್ದು ಕುಡ್ದು. ಹಾಂ, ಅಲ್ಲ ಮಗಳೇ,
ಅಮ್ಮ, ಅದಕ್ಕೆ ನಲ್ಲಿಪದೆಲ್ಲ ಬೇಡ.
ಅಲ್ಲಿಪ್ಪದೆಲ್ಲ ಬೇಡ, ಅದಕ್ಕೆಲ್ಲ ಹೊಟ್ಟೆ. ಇವತ್ತು ದುರ್ಗಾ ನಮಸ್ಕಾರ ಪೂಜೆಯ ನಾಲ್ಕನೇ ದಿವಸ. ಇವತ್ತು ದೇವರ ನೈವೇದ್ಯಕ್ಕೆ ಕೇಸರಿ ಬಾತ್ ಮಾಡಿದ್ದು. ಕೇಸರಿ ಹಾಕಲಿಲ್ಲ, ಶೀರದ ಥರ ಮಾಡಿದ್ದು ಕೇಸರಿ ಬಾತೆ. ಕಲರೆಲ್ಲ ಒಳ್ಳೇದು ಬಂದಿದೆ. ದೇವರಿಗೆ ನೈವೇದ್ಯ ಆದ ನಂತರ ರುಚಿ ಹೇಗುಂಟು ಅಂತ ನೋಡಬೇಕಷ್ಟೆ. ಕೇಸರಿ ಭಾತ್ ನಾವು ಹೇಗೆ ಮಾಡಿದ್ದು ಅಂತ ಹೇಳಿ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೇನೆ. ನಾವು ಎಂತೆಲ್ಲ ದುರ್ಗಾ ನಮಸ್ಕಾರ ಪೂಜೆಗೆ ನೈವೇದ್ಯ ಮಾಡ್ತೇವೆ ಅದನ್ನೆಲ್ಲ ಶಾರ್ಟ್ಸಲ್ಲಿ ನಾನು ಹಾಕಿರ್ತೇನೆ, ಅಲ್ಲಿ ಸಹ ನೀವು ಹೋಗಿ ನೋಡಬಹುದಾಯ್ತಾ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ.
ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.